ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು online teacher twenty four dot com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ.
ವಿದ್ಯಾರ್ಥಿಗಳೇ, ಏಳನೇ ತರಗತಿ ಕನ್ನಡ ಪದ್ಯಪಾಠ ಭಾಗ್ಯದ ಬಳೆಗಾರ ಅಂತ ಇದರ ಅಭ್ಯಾಸ ಪ್ರಶ್ನೆಗಳು. ಇದರಲ್ಲಿ ಮೊದಲನೇದು ಒಂದು ವಾಕ್ಯದ ಪ್ರಶ್ನೆಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ. ಭಾಗ್ಯದ ಬಳೆಗಾರ ಎಲ್ಲಿಗೆ ಹೋಗಿ ಬರಬೇಕೆಂದು ಹೆಣ್ಣು ಹೇಳುತ್ತಾಳೆ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಭಾಗ್ಯದ ಬಳೆಗಾರ ತನ್ನ ತವರೂರಿಗೆ ಹೋಗಿ ಬರಬೇಕೆಂದು ಹೆಣ್ಣು ಹೇಳುತ್ತಾಳೆ ಅಂತ. ಇನ್ನು ತಾಯಿಯ ಮನೆ ಯಾವ ರೀತಿ ಇದೆ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ತಾಯಿಯ ಮನೆ ಹಂಚಿನ ಮಾಡನ್ನು ಕಂಚಿನ ಕದವನ್ನು ಹೊಂದಿದೆ ಎನ್ನುತ್ತಾಳೆ. ಇನ್ನು ಮೂರನೇ ಪ್ರಶ್ನೆ, ಚಪ್ಪರದ ನಡುವೆ ತಾಯಿ ಯಾವ ಆಟ ಆಡುತ್ತಾಳೆ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಚಪ್ಪರದ ನಡುವೆ ತಾಯಿ ಪಗಡೆ ಆಟ ಆಡುತ್ತಾಳೆ ಅನ್ನೋದಾಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಹಡೆದವ್ವನಿಗೆ ಯಾವ ಬಣ್ಣದ ಬಳೆ ಎಂದರೆ ಆಸೆ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಹಡೆದವ್ವನಿಗೆ ಅಚ್ಚ ಕೆಂಪು ಮತ್ತು ಹಸಿರು ಗೀರಿನ ಬಳೆ ಎಂದರೆ ಆಸೆ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಇನ್ನು ಎರಡನೇ ಮೇನು, ಕೆಳಗಿನ ಪ್ರಶ್ನೆಗಳಿಗೆ ಎರಡು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. ಅದರಲ್ಲಿ ಒಂದನೇದು, ತವರು ಮನೆಗೆ ಹೋಗಲು ಗುರುತುಗಳು ಏನು ಅಂತ. ಇದಕ್ಕೆ ಉತ್ತರ, ತವರು ಮನೆಗೆ ಹೋಗಬೇಕಾದರೆ ಬಲಕ್ಕೆ ಬಾಳೆ ತೋಟ, ಎಡಕ್ಕೆ ಸೀಬೆ ತೋಟ ಸಿಗುತ್ತದೆ, ಮಧ್ಯದ ದಾರಿಯಲ್ಲಿ ನಡೆದು ಹೋದರೆ ಎದುರಿಗೆ ತವರು ಮನೆ ಸಿಗುತ್ತದೆ ಎನ್ನುವುದು ತವರು ಮನೆಗೆ ಹೋಗಲು ಗುರುತು ಆಗಿದೆ. ಎರಡನೇ ಪ್ರಶ್ನೆ, ತವರ ಮನೆ ನೋಡಲು ಹೇಗಿದೆ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ, ತವರು ಮನೆಯಲ್ಲಿ ಆಲೆ ಆಡುತ್ತಿರುತ್ತದೆ, ಗಾಣ ತಿರುಗುತ್ತಿರುತ್ತದೆ, ಹಂಚಿನ ಮನೆ ಕಂಚಿನ ಬಾಗಿಲನ್ನು ಹೊಂದಿದೆ, ಮನೆಯ ಮುಂದೆ ಚಪ್ಪರ ಹಾಕಿರುತ್ತದೆ, ಚಪ್ಪರದ ಕೆಳಗೆ ತಾಯಿ ಕುಳಿತು ಪಗಡೆಯಾಡುತ್ತಿರುತ್ತಾಳೆ, ಹೀಗೆ ತವರು ಮನೆ ನೋಡಲು ಹಿತಕರವಾಗಿರುತ್ತದೆ ಎನ್ನುತ್ತಾಳೆ. ಇನ್ನು ಕೆಳಗಿನ ವಾಕ್ಯಗಳಂತೆ ಅರ್ಥ ಕೊಡುವ ಸಾಲುಗಳನ್ನು ಪದ್ಯದಲ್ಲಿ ಗುರುತಿಸಿ. ನಿನ್ನ ತವರೂರು ನನಗೇನು ಗೊತ್ತು ಅಂತ. ಇದಕ್ಕೆ ಉತ್ತರ ನಿನ್ನ ತವರೂರ ನಾನೇನು ಬಲ್ಲೆನು ಅನ್ನೋದಾಗಿದೆ. ಅಲ್ಲಿದೆ ನನ್ನ ತವರೂರು ಅನ್ನೋದಕ್ಕೆ ಅಲ್ಲಿಹುದು ನನ್ನ ತವರೂರು ಅನ್ನೋದಾಗಿದೆ. ಇನ್ನು ನನ್ನ ತವರೂರು ಮನೆಯ ಮಾಡು ಹಂಚಿನದು, ನನ್ನ ತವರು ಮನೆಯ ಬಾಗಿಲು ಕಂಚಿನದು ಅಂತ. ಇದಕ್ಕೆ ಉತ್ತರ ಹಂಚಿನ ಮನೆ ಕಾಣೋ ಕಂಚಿನ ಕದ ಕಾಣೋ ಅನ್ನೋದಾಗಿದೆ. ಎಲೈ ಬಳೆಗಾರನೇ ನವಿಲು ಸಾರಂಗ ಅಲ್ಲಿ ಕುಣಿಯುತ್ತವೆ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ನವಿಲು ಸಾರಂಗ ನಲಿತಾವೆ ಬಳೆಗಾರ ಅನ್ನೋದಾಗಿದೆ.
ಇನ್ನು ನೆಕ್ಸ್ಟು ಈ ಕೆಳಗೆ ನೀಡಿರುವ ನುಡಿಗಟ್ಟುಗಳನ್ನು ಬಳಸಿ ವಾಕ್ಯ ರಚಿಸಿ ಅಂತ ಕೊಟ್ಟಿದ್ದಾರೆ. ಅಡ್ಡದಾರಿ ಅಂತ. ಅಡ್ಡದಾರಿ ಅಂದರೆ ತಪ್ಪು ಕೆಲಸ ಮಾಡೋದು ಅಂತ. ಇದಕ್ಕೆ ಇದನ್ನು ನಾವು ವಾಕ್ಯದಲ್ಲಿ ಹೇಗೆ ಬಳಸ್ಬೋದು ಅಂದರೆ, ನಾವು ಸಹವಾಸ ದೋಷದಿಂದ ಅಡ್ಡದಾರಿ ಹಿಡಿಯಬಾರದು ಅನ್ನೋದಾಗಿದೆ. ಅಂದರೆ ತಪ್ಪು ಕೆಲಸ ಮಾಡಬಾರ್ದು ಅಂತ. ಎರಡನೇದು ಎತ್ತಿದ ಕೈ ಅಂತ. ಎತ್ತಿದ ಕೈ ಅಂದರೆ ಜಾಣ, ಪ್ರವೀಣ, ಕೆಲಸ ಮಾಡೋದ್ರಲ್ಲಿ ಎಕ್ಸ್ಪರ್ಟು ಅಂತ. ಇದಕ್ಕೆ ನಮ್ಮ ವಾಕ್ಯದಲ್ಲಿ ಹೇಗೆ ಬಳಸ್ಬೋದು ಅಂದರೆ, ನಮ್ಮ ಹುಡುಗರು ಕಬಡ್ಡಿ ಆಟದಲ್ಲಿ, ಅಂದರೆ ವಿಶೇಷವಾಗಿ ನಮ್ಮ ದೇಶ ಕಬಡ್ಡಿ ಆಟದಲ್ಲಿ ಎತ್ತಿದ ಕೈ ಅಂತ ಬಳಸ್ಬೋದು. ಇನ್ನು ನೀರಿಗೆ ಹಾಕು ಅಂತಂದರೆ ವ್ಯರ್ಥ ಮಾಡುವಂಥ, ವೇಸ್ಟ್ ಕೆಲಸ ಆಯಿತು ಅಂತ. ಇದಕ್ಕೆ ಮೂರ್ಖರಿಗೆ ಉಪದೇಶ ಮಾಡಿದರೆ ನಮ್ಮ ಶ್ರಮ ನೀರಿಗೆ ಹಾಕಿದಂತಾಗುತ್ತದೆ ಅನ್ನೋದಾಗಿದೆ. ಮೂರ್ಖರಿಗೆ ಉಪದೇಶ ಮಾಡಿದರೆ ನಮ್ಮ ಶ್ರಮ ನೀರಿಗೆ ಹಾಕಿದಂತಾಗುತ್ತದೆ ಅನ್ನೋದಾಗಿದೆ. ಇನ್ನು ಬೇರೂರು ಅಂತ. ಬೇರೂರು ಅಂದರೆ ಅಲ್ಲೇ ಗಟ್ಟಿಯಾಗಿ ನೆಲೆ ನಿಲ್ಲುವಂಥ, ಸ್ಥಿರವಾಗಿರುವಂಥ, ಒಳ್ಳೆಯ ಸಂಸ್ಕಾರಗಳು ಬಾಲ್ಯದಲ್ಲಿಯೇ ಬೇರೂರಬೇಕು ಅಂತ ಈಗ ಬಳಸ್ಬೋದು. ಇನ್ನು ಐದನೇದು ಮೈ ಬಗ್ಗಿಸು, ಶ್ರಮ ಪಡೋದು, ಕಷ್ಟಪಡೋದು ಅಂತ ಅರ್ಥ ಬರುತ್ತೆ. ಇದು ಇದನ್ನು ಹೇಗೆ ಬಳಸ್ಬೋದು ಅಂದರೆ, ಮೈ ಬಗ್ಗಿಸಿ ದುಡಿದರೆ ಯಾವತ್ತೂ ರೋಗ ಬರೋದಿಲ್ಲ ಅಂತೇಳಿ ನಾವು ಇದನ್ನು ವಾಕ್ಯದಲ್ಲಿ ಬಳಸ್ಬೋದು.